ಇವತ್ತು ಈ ರೆಸಿಪಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆಗೆ ಒಬ್ಬರು ಹೊಸ ಅತಿಥಿ ಇದ್ದಾರೆ.
ಒಂದು ಸರಿಸುಮಾರು ಒಂದು 50 ಎಕರೆಯ ಜಮೀನಿನ ಮಾಲಕರು.
ಅದು ಉಪ್ಪನ್ನು ಯಾವ ರೀತಿಯಲ್ಲಿ ಬೇಗ ಬಿಡುವ ಹಾಗೆ ಮಾಡುವುದು ಅಂತ ಹೇಳಿದ್ರೆ,
ನಾನು ನೋಡುವಾಗ ಇದನ್ನು ತಿಂದಾಗ ಕಾಣಿಸ್ತಾನೆ.
ಹಾಗೆ ಹೀಗೆ ಇದಕ್ಕೆ ಜೊತೆ ಒಂದು ಕಲಿ.
ಹಲೋ ಹಾಯ್ ನಮಸ್ತೆ, ಹಲೋ ಹಾಯ್ ನಮಸ್ತೆ. ಹಲೋ ಹಾಯ್ ನಮಸ್ತೆ friends and welcome back to my channel. ಹೇಗಿದ್ದೀರೆಲ್ಲರೂ? ನೀವೆಲ್ಲ ಸಹ ಹುಷಾರಾಗಿದ್ದೀರಿ ಅಂತ ಭಾವಿಸ್ತೀನಿ. ಹಾಗೆ ಇವತ್ತು ನಾವು ಒಂದು ಹೊಸ ರೆಸಿಪಿ ಜೊತೆಗೆ ನಿಮ್ಮ ಜೊತೆಗೆ ಮತ್ತೊಮ್ಮೆ ಭೇಟಿ ಆಗ್ತಾ ಇದ್ದೀವಿ. ಆದರೆ ಇವತ್ತಿನ ಈ ಒಂದು ರೆಸಿಪಿ ಏನಿದೆ ನೋಡಿ, ಇದು ತುಂಬಾ ಸ್ಪೆಷಲ್ ಆಗಲಿಕ್ಕಿದೆ. ಯಾಕಂತ ಹೇಳಿದರೆ ಇವತ್ತು ಈ ರೆಸಿಪಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆಗೆ ಒಬ್ಬರು ಹೊಸ ಅತಿಥಿ ಇದ್ದಾರೆ. ಸೊ ಇವರು ಯಾರು, ಹಾಗೆ ಇವರು ನಮಗೆ ಯಾವ ರೀತಿ ಪರಿಚಯ, ಇವರ ಒಂದು ಸಣ್ಣ ಪರಿಚಯವನ್ನು ನನ್ನ ಹಸ್ಬೆಂಡ್ ನಿಮ್ಮ ಜೊತೆಗೆ ಮಾಡಿಕೊಡ್ಲಿಕ್ಕಿದ್ದಾರೆ. ಹಾಗೆ ಅದರ ಜೊತೆ ಜೊತೆಗೆ ನಾವಿವತ್ತು ಯಾವ ಒಂದು ಸ್ಪೆಷಲ್ ರೆಸಿಪಿಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಸಹ ಅವರೇ ನಿಮಗೆ ತಿಳಿಸ್ಲಿಕ್ಕಿದ್ದಾರೆ. ಸೊ ಇವತ್ತಿನ ಈ ರೆಸಿಪಿಯನ್ನು ಹಾಗೆ ಸ್ಟಾರ್ಟ್ ಮಾಡುವ ಬನ್ನಿ.
ಇವತ್ತು ನನ್ನ ಜೊತೆ ಇದ್ದಾರೆ ನನ್ನ ಆತ್ಮೀಯ ಮಿತ್ರ ರೋಹನ್ ಡಿಸೋಜ ಅಂತ. ಇವರು ನಮ್ಮ ಮಡಂತ್ಯಾರ್ನವರು ಮತ್ತು ಅಪ್ಪಟ ಕೃಷಿಕರು. ಒಂದು ಸರಿಸುಮಾರು ಒಂದು 50 ಎಕರೆಯ ಜಮೀನಿನ ಮಾಲಕರು. ಸೊ ಇವರದ್ದು ಪ್ರೊಫೆಷನ್ ಏನಂತ ಹೇಳಿದ್ರೆ ಪಕ್ಕಾ ಕೃಷಿಕರು, ಮತ್ತೆ ಈ ತರ ರೆಸಿಪಿ ಎಲ್ಲ ಮಾಡುವುದರಲ್ಲಿ ಬಹಳ ಬಹಳ ನಿಪುಣರು. ಸೊ ಇವತ್ತು ನಾವೊಂದು ರೆಸಿಪಿ ಮಾಡ್ತಾ ಇದ್ದೇವೆ. ಆ ರೆಸಿಪಿ ಏನಂತ ಹೇಳಿದ್ರೆ, ಒಂದಷ್ಟು ಮಂದಿ, ತುಂಬ ಮಂದಿ ನನಗೆ ಕೇಳ್ತಾ ಇದ್ರು, ಉಪ್ಪಿನಲ್ಲಿ ಹಾಕಿದ ಪೋರ್ಕಿದ್ದು ಒಂದು ಸಲಾಡ್ ಮಾಡಿ ಅಂತ. ಸೊ ಹಾಗೆ ನಾನು ಮತ್ತೆ ನನ್ನ ಆತ್ಮೀಯ ಮಿತ್ರ ರೋಹನ್ ಹತ್ರ ಈಗಿನ ಮಾತಾಡುವಾಗ ನನಗೆ ಗೊತ್ತುಂಟು, ನಾನು ಮಾಡ್ತೇನೆ ಬರ್ತೇನೆ ಅಂತ ಹೇಳಿದೆ. ಸೊ ಅವತ್ತು ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಅವರನ್ನು ಒಮ್ಮೆ ಕೇಳಿಕೊಂಡು ಇವತ್ತೊಂದು ಭಾಳ ಒಳ್ಳೆಯ ಪೋರ್ಕ್ ಸಲಾಡ್
Salad
ಹೇಗೆ ಮಾಡೋದು ತೋರಿಸ್ತೇವೆ, ಆಯ್ತಾ?
ಲಾಸ್ಟ್ ಟೈಮ್ ನಾನು ನಿಮಗೆ ಯಾವ ರೀತಿ ಉಪ್ಪಿನಲ್ಲಿ ಶೇಖರಣೆ ಮಾಡುವಂಥದ್ದು ಅಂತ ಹೇಳಿ ನಾವು ಒಂದು ವಿಡಿಯೋವನ್ನು ಮಾಡಿದ್ವಿ ನೋಡಿ. ಆ ಟೈಮಲ್ಲಿ ನಾವು 5 kg 5 kg ಮಾಂಸವನ್ನು ತೊಗೊಂಡು ಬಂದಿದ್ವಿ. ಸೊ ಅದರಲ್ಲಿ ನಾವು ಜಾಸ್ತಿ ಏನು ಸಹ ಯೂಸ್ ಮಾಡಿರಲಿಲ್ಲ. ಹಾಗೆ ಇವತ್ತು ಒಂದು ಪಾರ್ಸಲನ್ನು ಓಪನ್ ಮಾಡ್ತಾ ಇದ್ದೀವಿ. ಸೊ ತುಂಬಾ ಫ್ರೆಶ್ ಆಗಿತ್ತು. ನಾವು ಉಪ್ಪಿನಲ್ಲಿ ಹಾಕಿರುವಂಥ ಒಂದು ರೀತಿ ಆಗಿರ್ಬೋದು, ಅದೆಲ್ಲ ಪರ್ಫೆಕ್ಟಾಗಿ ಬಂದಿತ್ತು. ಹಾಗಾಗಿ ಸ್ವಲ್ಪ ಸಹ ಹಾಳಾಗದೆ ಈ ಮಾಂಸ ಏನಿತ್ತು ತುಂಬಾ ಫ್ರೆಶ್ ಆಗಿತ್ತು. ಇವಾಗ ನಿಮಗೆ ತೋರಿಸ್ತೀವಿ ನೋಡಿ, ನಾವು ಓಪನ್ ಮಾಡಿ ಯಾವ ರೀತಿ ಇದೆ ಅಂತ ಹೇಳಿ.
ಹಾಗೆ ನೋಡ್ಬೋದು ಇಲ್ಲಿ ಎಷ್ಟೊಂದು ಫ್ರೆಶ್ ಆಗಿದೆ ಅಂತೇಳಿ. ನಾವು ಇಲ್ಲಿ ಉಪ್ಪಿನಲ್ಲಿ ಹಾಕಿರುವಂಥ ರೀತಿ ಆಗಿರ್ಬೋದು, ಪ್ರತಿಯೊಂದು ಪರ್ಫೆಕ್ಟಾಗಿ ಆಗಿದ್ರಿಂದ ತುಂಬಾ ಒಂದು ಫ್ರೆಶ್ ಆಗಿದೆ, ಏನು ಸ್ವಲ್ಪ ಸಹ ಹಾಳಾಗಲಿಲ್ಲ ನೋಡ್ಬೋದು. ಇದೇ ರೀತಿ ನೀವು ಫಾಲೋ ಮಾಡಿದರೆ ಎಷ್ಟು ಸಹ ಟೈಮ್ ಇದನ್ನು ಇಡ್ಬೋದು.
ನೋಡಿ, ಉಪ್ಪಿನಲ್ಲಿ ಹಾಕಿದ ಹಂದಿ ಮಾಂಸವನ್ನು, ಆ ಹಂದಿ ಮಾಂಸದ ಉಪ್ಪನ್ನು ಯಾವ ರೀತಿಯಲ್ಲಿ ಬೇಗ ಬಿಡುವ ಹಾಗೆ ಮಾಡೋದು ಅಂತ ಹೇಳಿದರೆ, ನಾವು ಅಕ್ಕಿಯನ್ನು ತೊಳೆದ ನೀರಿರ್ತದಲ್ಲ, ಆ ಅಕ್ಕಿಯನ್ನು ತೊಳೆದ ನೀರಿನಲ್ಲಿ 2 ಗಂಟೆ ಹಾಕಿಟ್ರೆ ಸಾಕು. ಈ ಥರ ನೋಡಿ, ಈ ಥರ ನೆನೆದಿಡಲಿಕ್ಕೆ ಒಂದು ಎರಡರಿಂದ 3 ಗಂಟೆ ನೆನೆದಿಟ್ಟರೆ ಒಳ್ಳೆ ಇದರದ್ದೆಲ್ಲ ಎಲ್ಲ ಉಪ್ಪಿನ ಅಂಶ ಬಿಟ್ಟು ಹೋಗ್ತದೆ.
ಇದಿಷ್ಟು ಸಪೂರಾಗಿ ಕಟ್ ಮಾಡಬೇಕು. ಅದು ಕಟ್ ಮಾಡುವಾಗ ನಾವು ಪದಾರ್ಥಕ್ಕೆ ಮಾಡುವಷ್ಟು ದೊಡ್ಡ ಪೀಸ್ ಮಾಡಬಾರ್ದು, ಚಿಕ್ಕ ಚಿಕ್ಕದು ಪೀಸ್ ಮಾಡಬೇಕು.
ಇದು ನಾವು ಸಲಾಡಿಗೆ ಮಾಡ್ತಾ ಇರೋದ್ರಿಂದ ಇದನ್ನು ನಾವು ತುಂಬ ಚಿಕ್ಕದಾಗಿ ಸಹ ಮಾಡಲಿಲ್ಲ, ಮೀಡಿಯಮ್ ಸೈಜಾಗಿ ಕಟ್ ಮಾಡಿದ್ದೀವಿ. ಯಾಕಂತ ಹೇಳಿದರೆ ಇದನ್ನು ಇವಾಗ ನಮಗೆ ಫ್ರೈ ಮಾಡಲಿಕ್ಕಿದೆ. ಫ್ರೈ ಮಾಡುವಂಥ ಟೈಮಲ್ಲಿ ಇದರದ್ದು ಫ್ಯಾಟ್ ಏನಿದೆ ನೋಡಿ ಅದೆಲ್ಲ ಸಪ್ರೇಟ್ ಆಗುತ್ತೆ. ಆಗುವಾಗ ಇದು ಸ್ವಲ್ಪ ಸಣ್ಣ ಸೈಜ್ಗೆ ಬರುತ್ತೆ, ಸಣ್ಣ ಗಾತ್ರಕ್ಕೆ ಬರುತ್ತೆ. ಹಾಗಾಗಿ ನಾವು ಒಂದು ಮೀಡಿಯಮ್ ಸೈಜ್ ಥರ ಇದನ್ನು ಕಟ್ ಮಾಡಿದ್ದೀವಿ. ಹಾಗೆ ಇವಾಗ ಮಾಂಸವನ್ನು ಕಟ್ ಮಾಡಿಕೊಂಡು ಕ್ಲೀನ್ ಮಾಡಿ ಆದ ನಂತರ ಇಲ್ಲಿ ಆಲ್ರೆಡಿ ಅವರು ಫ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸ್ವಲ್ಪ ಸಹ ಎಣ್ಣೆಲ್ಲ ಎಂತ ಹಾಕಲಿಕ್ಕಿಲ್ಲ, ಒಂದು ನಾನ್ ಸ್ಟಿಕ್ ಪ್ಯಾನಲ್ಲಿ ನೀವು ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಪ್ರೇಟ್ ಆಗುತ್ತೆ ಇದರದ್ದು ಫ್ಯಾಟ್ ಏನಿದೆ ಅದು.
ಇವಾಗ ಇದು ಆಲ್ರೆಡಿ ಫ್ರೈ ಆಗಿ ರೆಡಿ ಆಗಿದೆ.
ಫ್ರೈ ಆಗಿದೆಲ್ಲ?
ಹೌದು.
ಸಾಕಲ್ಲ?
ಹೌದು.
ಇವಾಗ ತೆಗೆಯುವುದು.
ಇದನ್ನು ಚೆನ್ನಾಗಿ ಅದರ ಫ್ಯಾಟಿಂದ ಸೋಕ್ ಮಾಡಿ
ಈ ಥರ.
ಅದನ್ನು ಫ್ಯಾಟನ್ನು ದಯವಿಟ್ಟು ಮಿಕ್ಸ್ ಮಾಡಬೇಡಿ.
ಯಾವುದಕ್ಕೆ?
ಪೋರ್ಕ್ ಸಲಾಡಿಗೆ.
ಯಾವುದು ಈ ಎಣ್ಣೆಯನ್ನು?
ಹೌದು.
ಆ ಎಣ್ಣೆಯನ್ನು ಯಾವುದಕ್ಕೂ ಕೂಡ ಇದು ಪೋರ್ಕ್ ಸಲಾಡ್ಗೆ ಮಿಕ್ಸ್ ಮಾಡಬಾರ್ದಲ್ಲ?
ಮಿಕ್ಸ್ ಮಾಡಬಾರ್ದು.
ಇದನ್ನು ಚೆನ್ನಾಗಿ ಓಕೆ ಓಕೆ.
ಫುಲ್ ಡ್ರೈ ಆಗಿರಬೇಕು.
ಒಳ್ಳೆ ಒಂದು ಬೂತಾಯಿ ಫಿಶ್ ಫ್ರೈ ಮಾಡಲಿಕ್ಕೆ ಭಾರಿ ಒಳ್ಳೆ ಎಣ್ಣೆ ಅಲ್ಲ, ಸೂಪರ್ ಟೇಸ್ಟ್ ಮಾತ್ರ.
ಭಾಳ ಒಳ್ಳೆಯದು. ಇದರ ಜೊತೆ ಮಸಾಲ ಮಿಕ್ಸ್ ಆದರೆ ಮತ್ತೂ ಒಳ್ಳೆಯದು.
ಮುಂಚಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಇದೇ ರೀತಿ ಮಾಡ್ತಾಯಿದ್ರು.
ಹೌದು. ಸಾಮಗ್ರಿಗಳು, ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಮಿಕ್ಸ್ ಮಾಡಿದ ನಂತರ ವಿನಿಗರ್ ಹಾಕಿ.
ಈಗ ಎಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ ನೀನು?
ನಾನು ಮೀಡಿಯಂ ಸೈಜ್ 4 ಈರುಳ್ಳಿ ತೆಗೆದುಕೊಂಡಿದ್ದೇನೆ.
ಸಾಕಾಗಲ್ಲ.
ಸಾಕು.
ಯಾವ ರೀತಿ ಕಟ್ ಮಾಡ್ತಾ ಇರೋದು?
ಸ್ಲೈಸ್ ಮಾಡಿ ಆನಂತರ ಚಾಪ್ಸ್ ಥರ ಮೀಡಿಯಮ್ ಇಷ್ಟು ದೊಡ್ಡ ಪೀಸಾಗಿ ಕಟ್ ಮಾಡಬೇಕು.
ಎಸ್ ಎಸ್ ಎಸ್, ಜಾಗ್ರತೆ ಮಾಡ್ತಾ ಇದ್ದು, ಇದು ಸ್ವಲ್ಪ ಶಾರ್ಪ್ ಉಂಟು.
ಎರಡು ಟೈಪ್ ಮಾಡ್ಬೋದು, ಚಾಪ್ಸ್ ಸ್ಲೈಸ್ ಮಾಡಿ ಆ ಥರನೂ ಹಾಕ್ಬೋದು.
ಹಾಂ, ಸಪೂರ ಮಾಡಿದರೆ ಆಯ್ತಲ್ಲ.
ಹೌದೌದು,
ಹೀಗೆ ಅಡ್ಡನೆ ಮಾಡುವಂಥದ್ದು, ಹೀಗೆ ಸ್ಕ್ವೇರ್ ಮಾಡಲಿಕ್ಕಿಲ್ಲ,
ಅಡ್ಡನೂ ಮಾಡ್ಬೋದು. ಇಲ್ಲ, ಆ ಟೈಪ್ ಕೂಡ ಮಾಡ್ಬೋದು, ಈ ಟೈಪ್ ಕೂಡ, ಎರಡು ಟೈಪ್ ಮಾಡ್ಬೋದು.
ಮಾಡಿದರೆ ಏನಾಗುದಿಲ್ಲ. ಹ್ಮ್ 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 ಹ್ಮ್.
ಈಗ ಅದು ನಾವು ಈಗ ತೆಗೆದುಕೊಂಡಂತ ಉಪ್ಪಿಗೆ ಹಾಕಿದಂಥ ಹಂದಿ ಮಾಂಸ, ಅದು ಉಪ್ಪಿಗೆ ಹಾಕೋದಕ್ಕಿಂತ ಮುಂಚೆ ಅದು 1 kg ಇತ್ತು.
ಹೌದು ಹೌದು. ಆ ನಂತರ ಅರ್ಧ ಕೆಜಿ ಆಗ್ತದೆ.
ಉಪ್ಪಿಗೆ ಹಾಕಿದಂಥ ನಂತರ ಅದೊಂದು ಸರಿಸುಮಾರು ಒಂದು ಅರ್ಧ ಕೆಜಿ, ಒಂದು ಹೌದು ಅರ್ಧ ಕೆಜಿಗಿಂತ ಸ್ವಲ್ಪ ಜಾಸ್ತಿ ಆಗ್ಬೋದೇನೋ ಅಲ್ವಾ?
ಹೌದು.
ಅಷ್ಟಾದ ಮೇಲೆ ಅದು ಫ್ರೈ ಮಾಡಿದ ಮೇಲೆ ಈಗ ಅದು 250 ಗ್ರಾಮ್ ಕೂಡ ಇಲ್ಲ.
ಹ್ಞೂ ಹೌದು
ಭಯಂಕರ ಒಂದು ಪವರ್ ಅಲ್ಲ ಅದಕ್ಕೆ ಉಪ್ಪಿನಲ್ಲಿ ಹಾಕಿದಕ್ಕೆ.
ಹೌದು ಹೌದು
ಅದೇ ನೀನು ನಾವು ಪಾಫತ್ ಮಾಡೋದಾದ್ರೆ ಅದಕ್ಕೆ ಅದು ಜಾಸ್ತಿ ಇರುತ್ತೆ, ಅದು ಜಾಸ್ತಿ ಕಾಣ್ತದಲ್ಲ, 1 ಕೆಜಿ 1 ಕೆಜಿ ತರನೇ ಕಾಣುತ್ತೆ.
ಹೌದು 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 ಹೌದು.
ನೀನು ಇದು ಯಾವಾಗಲೂ ತಿಂತೀಯ ಅಂತ ಮಾರ್ರೆ ಅಲ್ಲ?
ಇಲ್ಲ, ನಾನು ಕಡಿಮೆ ತಿನ್ನೋದು. ನಾನು ನೋಡುವಾಗ ಇದನ್ನು ತಿಂದಾಗ ಕಾಣಿಸ್ತಾನೆ.
ಹಾಗೆ ಹೀಗೆ ಅದು ಕಾಣುತ್ತಂತ. ಇದಕ್ಕೆ ಶುಂಠಿ ಒಂದು ತುಂಡು ಹಾಕಿದ್ರೆ ಸಾಕಾಗುತ್ತಾ?
ಸಾಕಾಗುತ್ತೆ. ಒಂದು 2 ಇಂಚಿನಷ್ಟು ಉದ್ದದ್ದು ಶುಂಠಿ ಹಾಕಿದರೆ ಸಾಕು.
ಎಷ್ಟು?
ಹೌದು. ಇದನ್ನು ಇವಾಗ ನೀವು ಹಿಂಡಿ ಬಿಟ್ಟು ಇದು ಬಿಡಿ ಬಿಡಿಯಾಗಿ ಅದಕ್ಕೆ ಮಿಕ್ಸ್ ಮಾಡ್ತೀರಾ?
ಮಿಕ್ಸ್ ಮಾಡ್ಬೋದಲ್ಲ. ಇದು ಹಾಕ್ಬೇಕಾ ಇದಕ್ಕೆ?
ಹೌದು
ಅಂದರೆ ಇದನ್ನು ಹೀಗೆ ಮಾಡಿ ಅಂತ ಹೇಳುದು ನೀವು ಅಲ್ವಾ?
ಹೌದು ಹೌದು.
ಈ ಥರ ಬಿಡಿಸ್ಬೇಕು. ಈಗ ತುಂಬ ಮಂದಿ ನಾವು ಯೂಟ್ಯೂಬಲ್ಲಿ ಇದು ಹಂದಿ ಮಾಂಸದ್ದು ಯಾವುದು ಉಪ್ಪಿನಲ್ಲಿ ಶೇಖರಣೆ ಮಾಡಿದ ಹಾಕಿದ ಮೇಲೆ ತುಂಬ ಮಂದಿ ಕೇಳುದು ಮಾರ್ರೆ, ನನಗೆ ಒಂದು ಕೊಡಿ, ನನಗೊಂದು ಪ್ಯಾಕೆಟ್ ಕೊಡಿ.
ಹ್ಞೂ
ನಾನು ತಂದದ್ದೇ 4 ಪ್ಯಾಕೆಟ್ ಮಾಡಿದ್ದೆ. ಈಗ ಅದರಲ್ಲಿ ಯಾರಿಗಂತ ಕೊಡು?
ಇದು ಹಳೆ ಕಾಲದ ರೆಸಿಪಿ ಅಲ್ಲ, ಅದಕ್ಕೆ ಡಿಮಾಂಡ್ ಜಾಸ್ತಿ.
ಒಳ್ಳೆ ತುಂಬ ಮಂದಿ ಕೇಳ್ತಾ ಇರ್ತಾರೆ.
ಸಾಕಲ್ಲ?
ಹೌದು, ಇದಕ್ಕೆ ಒಂದು 4
ಅದಕ್ಕೆ ಎಷ್ಟು ಈಗ ಕಾಯಿ ಮೆಣಸು ಹಾಕ್ಬೇಕು?
ಕಾಯಿ ಮೆಣಸು 4 ಪೀಸ್ ಹಾಕಿದರೆ ಸಾಕು.
ಸಾಕಾಗುತ್ತಾ?
ಹೌದು, ಸಪೂರವಾಗಿ ತುಂಡು ಮಾಡಬೇಕು.
ಸಪೂರ.
ದೊಡ್ಡದಾಗಿ ತುಂಡು ಮಾಡಿದರೆ ಇದು ತಿನ್ನುವಾಗ ಸಿಗಬೇಕು.
ಯಾವುದು ಮೆಣಸು?
ಹೌದು, ಸ್ಪೈಸ್.
ಓಕೆ ಓಕೆ ಓಕೆ. ಅಂದರೆ ಇದಕ್ಕೆ ಬೇರೆ ಪೌಡರ್ ಏನು ಹಾಕ್ಲಿಕ್ಕಿಲ್ಲ ಅಲ್ಲ?
ಇಲ್ಲ ಇಲ್ಲ, ಏನು ಪೌಡರ್ ಹಾಕ್ಲಿಕ್ಕಿಲ್ಲ.
ಸ್ಪೈಸಿ ಪೌಡ್ರ್ ಏನಾದ್ರು ಹಾಕ್ಲಿಕ್ಕಿಲ್ಲ?
ಇಲ್ಲ ಇಲ್ಲ, ಏನು ಹಾಕ್ಲಿಕ್ಕಿಲ್ಲ.
ಪೆಪ್ಪರ್ ಪೌಡ್ರ್ ಏನಾದರೂ ಹಾಕ್ಲಿಕ್ಕೆ ಉಂಟಾ? ಏನಿಲ್ಲ. Okay okay okay
ಆಮೇಲೆ ಮಾಂಸ ಹಾಕಬೇಕು. ಫ್ರೈ ಮಾಡಿದ ಮಾಂಸವನ್ನು ಸೇರಿಸಬೇಕು.
ಓಕೆ.
ಮತ್ತು ಇದಕ್ಕೆ ಹುಳಿ ಹಾಕ್ಲಿಕ್ಕಿಲ್ಲ, ಅದಕ್ಕೋಸ್ಕರ ನಾವು ವಿನೆಗರ್ ಯೂಸ್ ಮಾಡ್ತಾ ಇದ್ದೇವೆ.
ಅದಕ್ಕೋಸ್ಕರ ವಿನೆಗರ್ ಹಾಕುವಂಥದ್ದು ಇದಕ್ಕೆ.
ಹೌದು,
ಸಾಕು, ಒಂದು ಸ್ಪೂನ್ ಸಾಕಾ?
ಸಾಕು.
ಎಷ್ಟು ಸಾಕಾಗೋದಲ್ಲ?
ಹೌದು, ಬೇಕಾದರೆ ನಿಮಗೆ ಎಷ್ಟು ಬೇಕಷ್ಟು ಸೇರಿಸ್ಬೋದು. ಮತ್ತೆ
ಹೀಗೆ ಮಿಕ್ಸ್ ಮಾಡುವಂಥದ್ದು ಹಾಂ, ಸರಿಯಾಗಿ ಅಲ್ಲ?
ಮಿಕ್ಸ್ ಮಾಡಿ. ಹೌದು ಹೌದು, ಒಂದು ವೇಳೆ ಉಪ್ಪು ಕಮ್ಮಿ ಇದ್ದರೆ ಇವಾಗ ಸೇರಿಸ್ಬೋದು
ಹಾಂ, ಉಪ್ಪಿನ ಏನಾದರೂ ಬೇಕಾದರೆ.
ಬೇಕಾದರೆ. ಹೌದು,
ಇವಾಗ
ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸಬೇಕು, ಒಂದು 4 ಎಸಳು
ಸ್ವಲ್ಪ. ಇದಕ್ಕೀಗ ಟೇಸ್ಟ್ ಹೇಗೆ?
ಸಣ್ಣದಾಗಿ ತುಂಡು ಮಾಡಿ ಹಾಕಬೇಕು.
ನೀರಲ್ಲಿ ಉಪ್ಪು ಉಂಟಾ ಇಲ್ವಂತ ಒಮ್ಮೆ ಹೇಗೆ ನೋಡೋಣ.
ಅದು ನೀವು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಬೇಕಾಗ್ತದ? ಎಷ್ಟು ಬೇಕಷ್ಟು ಸೇರಿಸಿ ನೀವು.
ಸ್ವಲ್ಪ ಉಪ್ಪು ಬೇಕು.
ಕೊತ್ತಂಬರಿ ಸೊಪ್ಪು ಜಸ್ಟ್ ಸ್ಮೆಲ್ಲಿಗೆ, ಫ್ಲೇವರ್ಗೋಸ್ಕರ.
ಕೊತ್ತಂಬರಿ ಸೊಪ್ಪು ಹಾಕುವಂಥದ್ದಲ್ಲ, ಖಾಲಿ ಫ್ಲೇವರಿಗೆ. Final touch.
ಹೌದು.
ಈಗ ನಮ್ಮ ಜೊತೆ ಒಂದು 3 ಗೆಸ್ಟ್, ಒಂದು ನನ್ನ ಮಿಸಸ್, ಒಂದು ನನ್ನ ಆಫೀಸ್ನ ಒಬ್ಬ ಮ್ಯಾನೇಜರ್ ಇದ್ದಾನೆ, ಅವನು ಮಡಿಕೇರಿ, ಅವನು ಹಂದಿ ಮಾಂಸ ಅಂದ್ರೆ ಆಯ್ತು ಅವನಿಗೆ, ಗಟ್ಟಿ ತಿಂತಾನೆ.
ಹ್ಞೂ, ಓಕೆ ಓಕೆ. ಅವ ತಿಂತಾನ ಹಂದಿ ಮಾಂಸ?
ನಂತರ ನನ್ನ ಮಾವ ಇದ್ದಾರೆ.
ಹ್ಞೂ, ಅವರು ತಿಂದಿಲ್ಲ ಕಾಣ್ತದೆ,
ಸೊ ಅವರಿಗೊಮ್ಮೆ ಕೊಟ್ಟು ನಿನಗೆ ಒಂದು ಎಷ್ಟು ಮಾರ್ಕ್ಸ್ ಕೊಡ್ತಾರಂತ ನೋಡುವ.
ನೋಡುವ. ಓಕೆ, ಇವಾಗ ನಾನು ಸೇರಿಸ್ತೇನೆ.
ಇದಕ್ಕೊಂದು ಕಲಿ ಸಿಗ್ಬೇಕಲ್ಲ, ಕಲಿ.
ಹಾಂ, ಕಲ್ಲಿ.
ಟಾಡಿ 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 ಜೊತೆ ಇದು ಸೂಪರ್.
ಬೆಸ್ಟ್ ಆಗ್ತದೆ. ಹೌದು, ನ್ಯಾಚುರಲ್ ಡ್ರಿಂಕ್.
ಪ್ಲೇಟಲ್ಲಿ ಸ್ವಲ್ಪ Salad,
ಸ್ವಲ್ಪ ಚಾಕನ ನಂಬರ್ 1.
ಸೂಪರ್. ಇದೊಂದು ಈಗ ಟೇಸ್ಟ್ ಮಾಡಲಿಕ್ಕೆ ಕರೆಯುವಲ್ಲ, ಬಲೆ ಬಲೆ.
ಹೌದು, ಕರಿ.
ಸೂಪರ್ ಆಗಿದೆ
ಒಳ್ಳೆದಾಗಿದೆ,
ನಿಜವಾಗ್ಲು.
ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಆ ಥರ?
10 on 10, 10 on 10
ಸತ್ಯ ಸತ್ಯ.
ನಿಜವಾಗ್ಲು.
ನೀನು ತಿಂದಿದ್ದೆ ಇದಕ್ಕಿಂತ ಮುಂಚೆ? ಹೌದು.
ಅದು Salad ತಿಂದಿಲ್ಲ, ಅದು
ಹಾಂ, ಎಂತ
ಹೇಗೆ, ಚೆನ್ನಾಗುಂಟಾ?
ಚೆನ್ನಾಗಿದೆ, ಚೆನ್ನಾಗಿದೆ,
ಹೇಗುಂಟು
ಒಳ್ಳೆಗಿದೆ.
ಸೂಪರ್ ಇದೆ.
ಹೇಗುಂಟು?
ಕೈ ರುಚಿ ಚೆನ್ನಾಗಿದೆ, ಸೂಪರ್.
ಒಳ್ಳೆ ಉಂಟಲ್ಲ. ಇದೆಲ್ಲ ಮಾವರಿಗಿದ್ದ ಇದೆಲ್ಲ ಟೇಸ್ಟ್ ಗೊತ್ತುಂಟು. ನೀವು ಮುಂಚೆ ತಿಂದಿದ್ದೀರಲ್ಲ ಇದು,
ಹ್ಞೂ, ಹಳೆ ಕಾಲದ ಡಿಶ್, ಭಾರಿ ಒಳ್ಳೆದು,
ಹೇಗಾಗಿದೆ? ಒಳ್ಳೆಗಿದೆ, ಸೂಪರ್.
ಸೂಪರ್.
ಇದಕ್ಕೆ ಜೊತೆ ಒಂದು ಕಲಿ
ಕಲ್ಲಿ ಸ್ವಲ್ಪ ಬೇಕಿತ್ತು.
ಅಲ್ವಾ? ಸೊ ಲಾಸ್ಟಿಗೆ ಈಗ
Thank you.
ಸೂಪರ್.
ಮಾಡಿದವರಿಗೆ ಒಮ್ಮೆ ನಾವು ತೋರಿಸುವಂಥದ್ದು, ತಿನ್ನಿಸುವಂಥದ್ದು.
ಅವರಿಗೆ ಲಾಸ್ಟಿಗೆ.
ಲಾಸ್ಟಿಗೆ ಒಂದು ಟೇಸ್ಟ್ ಮಾಡಿಸುವಂಥದ್ದು.
ಚೆನ್ನಾಗಿ ಬಂದಿದೆ. Super, thank you.
Super ಅಂದ್ರೆ.
ಹಾಗೆ ಫ್ರೆಂಡ್ಸ್, ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನೊಂದು ಈ ಒಂದು ಪರಿಕರದ ಬಗ್ಗೆ ನಿಮ್ಮ ಜೊತೆಗೆ ಕೇಳಿದ್ದೆ, ಇದಕ್ಕೆ ಏನು ಹೇಳ್ತಾರೆ ಹಾಗೂ ಇದರ ಒಂದು ಯೂಸ್ ಎಂತ, ಯಾವುದಕ್ಕೆ ನಾವು ಇದನ್ನು ಯೂಸ್ ಮಾಡ್ತೀವಿ ಅಂತೇಳಿ. ಸೊ ತುಂಬ ಜನ ಕರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದಾರೆ, ತುಂಬಾ ಈಸಿ ಆಗಿತ್ತು ಈ ಕ್ವೆಶನ್ ಅಂತೂ. ಸೊ ಇಲ್ಲಿ ಎರಡು ಥರದ ಈ ಒಂದು ಲೋಟದ ಥರನೇ ಕಾಣುತ್ತೆ. ಸೊ ಇದಕ್ಕೆ ನಾವು ಒಂದು ಸಣ್ಣದ್ದು ನನ್ನ ಕೈಲಿದೆ ನೋಡಿ, ಇದಕ್ಕೆ ಪಾವ್ ಅಂತ ಹೇಳ್ತೀವಿ. ಹಾಗೆ ಈ ದೊಡ್ಡದು ಈ ಒಂದು ಲೋಟದ ಥರ ಇದೆ ನೋಡಿ, ಇದಕ್ಕೆ ನಾವು ಶೇರ್ ಅಂತ ಹೇಳ್ತೀವಿ. ಸೊ ಈ ಸಣ್ಣದ್ರಲ್ಲಿ ನಾವು 4 ಸರ್ತಿ ಅಕ್ಕಿಯನ್ನು ಲೆವೆಲ್ ಮಾಡಿ ಹಾಕಿದರೆ ಒಂದು ಶೇರ್ ಆಗುತ್ತೆ. ಈ 4 ಸರ್ತಿ ಸಣ್ಣ ಲೋಟದಲ್ಲಿ ತಗೊಂಡ್ರೆ ಈ ಒಂದು ದೊಡ್ಡ ಲೋಟದಲ್ಲಿ ಫುಲ್ ಒಂದು ಶೇರ್ ಆಗುತ್ತೆ. ಸೊ ಆ ಥರ ಲೆಕ್ಕ ಹಾಕಿ ನಾವು ಅಕ್ಕಿಯನ್ನು ಹಾಕುವಂಥದ್ದು ಅನ್ನ ಮಾಡಲಿಕ್ಕೆ. ಸೊ ಅದರ ಒಂದು ಉಪಯೋಗ ಏನಂತ ಹೇಳಿದರೆ, ಇದರಲ್ಲಿ ನಾವು ಲೆಕ್ಕ ಮಾಡಿ ಅಕ್ಕಿಯನ್ನು ಅನ್ನ ಮಾಡಲಿಕ್ಕೆ ಹಾಕುವಂಥದ್ದು. ಹಾಗೆ ನನ್ನ ಪ್ರತಿ ವಿಡಿಯೋದಲ್ಲಿ ಏನಾದರೂ ನೀವು ಹೊಸತಾಗಿ ಕಲಿತಾ ಇದ್ದೀರಿ ಅಥವಾ ಹಳೆ ಒಂದು ಪರಿಕರದ ಬಗ್ಗೆ ನಿಮಗೆ ಸಹ ಏನಾದರೂ ಸ್ವಲ್ಪ ನಾಲೆಜ್ ಬರ್ತಾ ಇದೆ ಅಂತ ಹೇಳಿ ನೀವು ಅನಿಸೋದಾದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹಾರ್ಟನ್ನು ಕೊಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಈ ಒಂದು ಪರಿಕರದ ಬಗ್ಗೆ ಕೇಳಿಕ್ಕಿದ್ದೀನಿ. ಸೊ ಸರಿಯಾಗಿ ನೋಡಿ ಫ್ರೆಂಡ್ಸ್, ಈ ಒಂದು ಪರಿಕರ ಏನಿದೆ, ಈ ಒಂದು ವಸ್ತು ಏನಿದೆ ನೋಡಿ, ಇದು ಹಳೆ ಕಾಲದಲ್ಲಿ ಜಾಸ್ತಿ ಯೂಸ್ ಮಾಡ್ತಾ ಇದ್ರು. ಆದರೆ ಇವಾಗ ಸಹ ಹಳ್ಳಿಗಳಲ್ಲಿ ಕೆಲವೊಂದು ಪ್ರದೇಶಗಳಲ್ಲಿ ಇವಾಗಲೂ ಸಹ ಯೂಸ್ ಮಾಡ್ತಾರೆ. ಇದು ಪ್ಯೂರ್ ಪಿತ್ತಳೆಯಲ್ಲಿ ಇರುವಂತಹ ಒಂದು ವಸ್ತು. ಸೊ ಒಂದು ವೇಳೆ ನಿಮ್ಗೆ ಇದರ ಬಗ್ಗೆ ಗೊತ್ತಿದ್ದರೆ, ಇದಕ್ಕೆ ಏನಂತ ಕರೀತಾರೆ ಅಥವಾ ಇದನ್ನು ಯಾಕೆ ಯೂಸ್ ಮಾಡ್ತಾರೆ, ಖಂಡಿತವಾಗ್ಲೂ ನನಗೆ ಕಾಮೆಂಟಲ್ಲಿ ತಿಳಿಸಲಿಕ್ಕೆ ಮರಿಬೇಡಿ. ತುಂಬ ಮಂದಿಗೆ ಯೂಸ್ ಆಗುತ್ತೆ ನಿಮ್ಮ ಆನ್ಸರ್. ಹಾಗೆ ನನಗೆ ಸಹ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ನೀವು ಆನ್ಸರ್ ಕೊಟ್ಟರೆ. ಅದೇ ರೀತಿ ಒಂದು ಆನ್ಸರ್ ರಾಂಗ್ ಇರ್ಬೋದು ಅಥವಾ ಕರೆಕ್ಟ್ ಇರ್ಬೋದು, ನೀವು ಡೆಫಿನೆಟ್ ಆಗಿ ನನಗೆ ತಿಳಿಸಿ ಕಾಮೆಂಟಲ್ಲಿ ಯಾವ ರೀತಿ ನಿಮ್ಮ ಪ್ರಕಾರ ಇದಕ್ಕೆ ಏನು ಹೇಳ್ತೀರಾ ಅಂತೇಳಿ. ತುಂಬಾ ಒಂದು ಹೆವಿ ಆಗಿರುವಂಥ ವಸ್ತು ಇದು, ಸರಿಯಾಗಿ ನೋಡಿ ಹಾಗೂ ಆನ್ಸರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರೋಹನ್, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನಮ್ಮ ಚಾನೆಲ್ ಬಗ್ಗೆ, ನಿಮ್ಮ ಅಭಿಪ್ರಾಯ?
ನಿಮ್ಮ ಚಾನಲ್ ಬಗ್ಗೆ, ನಿಮ್ಮ ಚಾನಲಲ್ಲಿ ತುಂಬ ರೆಸಿಪಿಗಳನ್ನು ಇಷ್ಟ ತನಕ ಮಾಡಿದ್ದೀರಿ, ನಾನು ನೋಡಿದ್ದೇನೆ, ಸಬ್ಸ್ಕ್ರೈಬ್ ಮಾಡಿದ್ದೇನೆ, ಲೈಕು ಮಾಡಿದ್ದೇನೆ. ದಯವಿಟ್ಟು ಈ ರೆಸಿಪಿಯನ್ನು ಎಲ್ಲರೂ ಲೈಕ್ ಮಾಡಿ, ಗ್ಲೆನ್ಸಿ ಅವರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಎಲ್ಲರೂ ನಿಮ್ಮೊಂದು ಲೈಕ್ ಕೊಡಿ. ಮತ್ತು ಮನೆಯಲ್ಲಿ ಟ್ರೈ ಮಾಡೋದಕ್ಕೆ ಈ ರೆಸಿಪಿಯನ್ನು ಮರೆಯಬೇಡಿ. Thank you.
ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ರೋಹನ್ ಅವರು ನಮಗೆ ಈಸಿ ಆಗಿರುವಂಥ, ಸಿಂಪಲ್ ಆಗಿ ಯಮ್ಮಿ ಆಗಿರುವಂತಹ ಪೋರ್ಕ್ Salad ರೆಸಿಪಿಯನ್ನು ಮಾಡಿ ತೋರಿಸಿದ್ದಾರೆ. ನಾವೊಂದು ಸಖತ್ ಎಂಜಾಯ್ ಮಾಡಿದ್ವಿ ಈ ವಿಡಿಯೋ ಶೂಟ್ ಮಾಡುವಾಗ ಆಗಿರ್ಬೋದು ಅಥವಾ ಈ ಸಲಾಡನ್ನು ಆಗಿರ್ಬೋದು. ಒಂದೇಳೆ ನೀವು ಸಹ ನಮ್ಮ ಜೊತೆಗೆ ಎಂಜಾಯ್ ಮಾಡಿದ್ದೀರಾ ಅಥವಾ ಇಷ್ಟಪಟ್ಟಿದ್ದೀರಾ ಈ ರೆಸಿಪಿಯನ್ನು ಅಂತಾದರೆ ಡೆಫಿನೆಟ್ಲಿ ಲೈಕ್ ಮಾಡಿ ಹಾಗೂ ತುಂಬ ಕಮೆಂಟ್ಸ್, ಒಳ್ಳೊಳ್ಳೆ ಕಮೆಂಟ್ಸ್ ನಮಗೆ ಶೇರ್ ಮಾಡಿ ಹಾಗೂ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಆಗಿದೆ ಅಂತೇಳಿ ನಮಗೆ ಕಾಮೆಂಟಲ್ಲಿ ತಿಳಿಸ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ thank you for watching.
ಅಂತ.
ಸತ್ಯನಾಶ.
ಹಲೋ ಹಾಯ್ ನಮಸ್ತೆ. ಹಲೋ ಹಾಯ್ ನಮಸ್ತೆ.
Hello, hi, namaste, friends and
ಇದಕ್ಕೆ ಜೊತೆ ಒಂದು ಕಲಿ.
ಕಲ್ಲು ಸ್ವಲ್ಪ ಬೇಕಿತ್ತು, ಕಲ್ಲು ಸ್ವಲ್ಪ ಬೇಕಿತ್ತು.
ಅಲ್ವಾ? ಅಲ್ವಾ?
ಅದಕ್ಕೆ.
ಕುಪ್ಪಿ.